ನನ್ನ ಹೆಸರು ಎಂ ಮೋಹನ್ ಕುಮಾರ್ ಗೌಡ, KARNATAKA KAAVALU PADEಯ ರಾಜ್ಯಾಧ್ಯಕ್ಷ. ಇಡನ್ ನ್ಯೂಸ್ ಅವರು ನೀವೇನಂತೀರ ಮೈಸೂರು ದಸರಾ ವಿಚಾರವಾಗಿ ಅಂತ ಕೇಳಿದಂಥ ಸಂದರ್ಭದಲ್ಲಿ ನನ್ನ ಅಭಿಪ್ರಾಯವನ್ನ ಈ ರೀತಿ ತಿಳಿಸ್ತಾ ಇದ್ದೇನೆ. ನಾಲ್ಕಂಡ ದಸರಾ ಮರುಕಳಿಸುತ್ತಾ ಅನ್ನುವಂಥದ್ದು ಇವತ್ತು ಪ್ರಶ್ನೆ ಪ್ರಶ್ನೆಯಾಗಿ ಉಳಿತಾ ಬರ್ತಾ ಇದೆ. ಕಾರಣ ಇಷ್ಟೇ, ಹಳೆಯ ದಸರಾವನ್ನ ನೆನಪು ಮಾಡಿಕೊಂಡು ಹೊಸ ದಸರಾವನ್ನ ಸ್ವಾಗತ ಮಾಡಬೇಕು ಅಷ್ಟೇ ಇವತ್ತಿನ ಸನ್ನಿವೇಶ. ಕಾರಣ ಇಷ್ಟೇ, ಪೂರ್ವಭಾವಿಯಾಗಿ ಒಂದು ದಸರಾವನ್ನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ಒಡಗೂಡಿ ಸಭೆಗಳನ್ನ ಮೂರು ನಾಲ್ಕು ತಿಂಗಳ ಮುಂಚೆ ದಸರಾದ ಪೂರ್ವಭಾವಿ ಮಾಡಿಕೊಂಡ್ರೆ ಅತ್ಯುತ್ತಮವಾದಂಥ ದಸರಾ ಮಾಡೋದಕ್ಕೆ ಈಗಲೂ ಕೂಡ ಅವಕಾಶ ಇರುವಂಥದ್ದು. ಆದರೆ ಅಧಿಕಾರಿ ವರ್ಗಕ್ಕೆ ಸಾರ್ವಜನಿಕರ ಭಾಗಿತ್ವ, ಹಣಕಾಸಿನ ನೆರವು ಬೇಕು ಅಷ್ಟೇ ಹೊರತು ಸಾರ್ವಜನಿಕರ ಸಲಹೆ ಸೂಚನೆಗಳು ಬೇಡ ಅನ್ನುವಂಥದ್ದು ಅವರ ವಿಚಾರಧಾರೆಯಲ್ಲಿ ಅಡಗಿಸ್ಕೊಂಡು ತಮ್ಮಿಚ್ಛೆಯಂತೆ ದಸರಾವನ್ನ ನಡೆಸುವಂಥ ವಾಡಿಕೆ ಬಂದು ಬಹಳಷ್ಟು ವರ್ಷಗಳೇ ಕಳೆದೋಯ್ತು. ಆ ವಾಡಿಕೆ ಪುನರ್ವರ್ತನೆಯಾಗಿ ನಡೀತಾ ಬರ್ತಾ ಇದೆ. ಯಾವುದೇ ಸಾರ್ವಜನಿಕರ ಅಭಿಪ್ರಾಯಗಳನ್ನ ಸಂಗ್ರಹಿಸದೆ ತಮ್ಮಿಚ್ಛೆಯಂತೆ ದಸರಾವನ್ನ ನಡೆಸುವಂಥದ್ದು ಅಧಿಕಾರಿಗಳ ಚಾಳಿಯಾಗಿ ನಡೀತಾ ಇರುವಂಥದ್ದು. ನಿಜವಾಗ್ಲೂ ಸಾರ್ವಜನಿಕರ ಅಭಿಪ್ರಾಯಗಳನ್ನ ಮನ್ನಣೆ ನೀಡಿ ಜನಪ್ರತಿನಿಧಿಗಳು ಕೂಡ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ದಸರಾವನ್ನ ನಡೆಸೋದಕ್ಕೆ ಸಭೆಗಳನ್ನ ಆಯೋಜನೆ ಮಾಡಿ ಅಂತ ಸೂಚಿಸಬೇಕಾಗಿತ್ತು ಇಷ್ಟರೊಳಗಾಗಿದ್ಲಿ. ಆದರೆ ಇದುವರೆಗೂ ಜನಪ್ರತಿನಿಧಿಗಳು ಆ ಸೂಚನೆಯನ್ನ ಕೊಡ್ಲೂ ಇಲ್ಲ, ಅವ್ರಿಗೂ ಅವಶ್ಯಕತೆ ಇಲ್ಲ ಅನ್ಸುತ್ತೆ ಸಾರ್ವಜನಿಕರನ್ನ ಭಾಗವಹಿಸೋದು, ಪಾಲ್ಗೊಳ್ಳೋದು. ಆದ್ರಿಂದ ಈ ರೀತಿಯ ದಸರಾ ಆಚರಣೆಗಳನ್ನ ಅಧಿಕಾರಿಗಳ ಇಚ್ಛೆಯಂತೆ ದಸರಾಗಳು ನಡ್ಕೊಂಡ್ಬರ್ತಾ ಇರೋಂಥದ್ದು. ಜೊತೆಗೆ ಕಲೆ ಮತ್ತು ಸಂಸ್ಕೃತಿ, ನಾಡಿನ ವೈಭವವನ್ನ ತಿಳಿಸ್ಬೇಕಾದಂಥ ದಸರಾದಲ್ಲಿ ತಮ್ಮಿಚ್ಛೆಯಂತೆ ಅನೇಕ ಕಲಾವಿದರುಗಳನ್ನ, ಸ್ಥಳೀಯ ಕಲಾವಿದರುಗಳಿಗೂ ಅವಕಾಶ ಕೊಡಬೇಕು ಮತ್ತು ನಮ್ಮ ಅಕ್ಕಪಕ್ಕದ ರಾಜ್ಯಗಳಿಗೂ ಅವಕಾಶ ಕೊಟ್ಟು ಅಲ್ಲಿಯ ಕಲೆಗಳನ್ನು ಕೂಡ ಪ್ರೀತಿಸುವಂಥದ್ದು ಮತ್ತು ರಾಷ್ಟ್ರಕ್ಕೆ ತಿಳಿಸುವಂಥದ್ದು. ಕರ್ನಾಟಕದ ವೈಭವದ ಜೊತೆಗೆ ಭಾರತದ ವೈಭವವನ್ನು ಇತರ ವಿದೇಶಿಗರನ್ನ ಆಕರ್ಷಣೆ ಮಾಡೋದಕ್ಕೆ ಮತ್ತು ವಿವಿಧ ರಾಜ್ಯಗಳ ಸಾಂಸ್ಕೃತಿಕ ಕಲೆಗಳನ್ನ ವಿಶ್ವಕ್ಕೆ ತೋರಿಸುವಂಥ ಕೆಲಸವನ್ನು ಕೂಡ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನ ಮಾಡೋ ಮೂಲಕ ಮತ್ತು ಸ್ಥಳೀಯ ಕಲಾವಿದರಿಗೆ ಮೈಸೂರು ನಗರದ ಮೂಲೆ ಮೂಲೆಗಳಲ್ಲೂ ವಿವಿಧ ಕಾರ್ಯಕ್ರಮಗಳ ಅಡಿಯಲ್ಲಿ ಸ್ಥಳೀಯ ಕಲಾವಿದರುಗಳಿಗೆ ಅವಕಾಶ ಮಾಡಿಕೊಡೋ ಮೂಲಕ ಸ್ಥಳೀಯ ಜನರನ್ನ ಮೈಸೂರಿನ ಹೃದಯ ಭಾಗದಲ್ಲಿ ಜನದಟ್ಟಣೆ ಮಾಡುವುದನ್ನ ತಪ್ಪಿಸಕ್ಕೋಸ್ಕರ ಅಲ್ಲಲ್ಲಿಯ ಆಯಾ ಭಾಗದ ಜನರನ್ನ ಅಣಿಗೊಳಿಸಿ ಆಯಾ ಜಾಗದಲ್ಲೇ ಕಾರ್ಯಕ್ರಮಗಳನ್ನ ರೂಪಿಸಿದ್ರೆ ಒಂದು ಜನದಟ್ಟಣೆ ಕಡಿಮೆ ಆಗುತ್ತೆ. ಜೊತೆಗೆ ಅಲ್ಲಿಯ ಸ್ಥಳೀಯರಿಗೂ ಕೂಡ ದಸರಾ ಸಂಭ್ರಮದ ವೈಭವದಲ್ಲಿ ಪಾಲ್ಗೊಳ್ಳುವಂಥದ್ದು ಆಗುತ್ತೆ. ಆ ರೀತಿಯ ನಿಟ್ಟಿನಲ್ಲಿ ಈಗಲೂ ಕಾಲ ಮಿಂಚಿಲ್ಲ. ಅಧಿಕಾರಿ ವರ್ಗ ಆಗ್ಲಿ ಇಲ್ಲ ಜನಪ್ರತಿನಿಧಿಗಳಾಗ್ಲಿ ಕಾರ್ಯಕ್ರಮಗಳನ್ನ ರೂಪಿಸೋ ಮೂಲಕ ನಗರದ ಒಂದು ಹತ್ತು ಕಡೆ ಆದರೂ ಈ ರೀತಿ ಕಾರ್ಯಕ್ರಮಗಳನ್ನ ರೂಪಿಸಿ, ಅದರಲ್ಲೂ ವಿಶೇಷವಾಗಿ ಸ್ಥಳೀಯ ಕಲಾವಿದರಿಗೆ ವೇದಿಕೆಗಳನ್ನ ನಿರ್ಮಾಣ ಮಾಡಿಕೊಳ್ಳಿ. ಆ ಮೂಲಕ ಸ್ಥಳೀಯ ಕಲಾವಿದರ ಜೀವನೋಪಯೋಗಕ್ಕೆ ಅನುಕೂಲ ಮಾಡಿಕೊಳ್ಳಿ ಅನ್ನೋದು ನನ್ನ ಒಂದು ರೀತಿಲಿ ಒತ್ತಾಯ ಮತ್ತು ಆಗ್ರಹ ಪೂರ್ವಕ ಒತ್ತಾಯ ಮಾಡ್ತೀನಿ ಅಧಿಕಾರಿ ವರ್ಗಗಳಲ್ಲಿ ಮತ್ತು ಜನಪ್ರತಿನಿಧಿಗಳಲ್ಲಿ, ಸರ್ಕಾರಕ್ಕೂ ಕೂಡ. ಇನ್ನು ವಿಶೇಷವಾಗಿ ರೈತ ಸಂತೆಗಳನ್ನ ಮತ್ತು ವಿವಿಧ ಗುಡಿ ಕೈಗಾರಿಕೆ ವಸ್ತುಗಳನ್ನ ಈ ದಸರಾ ಸಂದರ್ಭದಲ್ಲಿ ಆಯಾ ಭಾಗದಲ್ಲಿ ಮಾರಾಟ ಮಾಡೋದಕ್ಕೂ ಕೂಡ ಅವಕಾಶ ಮಾಡಿಕೊಟ್ರೆ ಹೊರಗಡೆಯಿಂದ ಬರುವಂತ ನಾಗರಿಕರು ಅದನ್ನ ತೆಗೆದುಕೊಳ್ಳೋ ಮೂಲಕ ಇಲ್ಲಿಯ ಜೀವನದ ಕಸುಬಾಗಿ ಇಟ್ಕೊಂಡಿರೋಂಥ ಅನೇಕ ಗುಡಿ ಕೈಗಾರಿಕೆಗಳು ಉನ್ನತೀಕರಣ ಆಗುತ್ತೆ, ಅವರು ಜೀವನ ಉಪಯೋಗಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಆ ನಿಟ್ಟಿನಲ್ಲೂ ಕೂಡ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ವಿಶೇಷ ಕಾಳಜಿ ವಹಿಸಿ ಅವಕಾಶ ಕಲ್ಪಿಸಿಕೊಡ್ಲಿ. ಆ ಮೂಲಕ ದಸರಾದ ಮೂಲಕ ಮೈಸೂರು ಜನತೆಯ ಹೊಟ್ಟೆ ತುಂಬಿಸುವಂತ ಕೆಲಸ ಜಿಲ್ಲಾಡಳಿತ ಮಾಡಲಿ ಅಂತ ನಾನು ಆಗ್ರಹಿಸ್ತೀನಿ ಮತ್ತು ಒತ್ತಾಯಿಸ್ತೀನಿ. ಧನ್ಯವಾದಗಳು.